Hi friends, welcome back to my channel. ಅಂತೂ ಇಂತೂ ನಾವು ಯಮುನೋತ್ರಿಗೆ ಬಂದು ರೀಚ್ ಆದ್ವಿ. ರೀಚ್ ಆಗ್ತಿದ್ದಂಗೆ ಕ್ಲೈಮೇಟ್ ಬಂದು ಬಿಸಿಲಿತ್ತು, ಬಟ್ ತುಂಬ ಥಂಡಿ ಗಾಳಿನೂ ಇತ್ತು. ಹೆಂಗೆ ಫೀಲ್ ಆಗ್ತಿತ್ತು ಅಂತ ಹೇಳಿದ್ರೆ, ಸ್ವೆಟರು ಕ್ಯಾಪು ತೆಗೆದ್ರೆ ಫುಲ್ ಚಳಿ ಚಳಿ ಆಗ್ತಿತ್ತು, ಹಾಕ್ಕೊಂಡ್ರೆ ಸೆಕೆ ಆಗ್ತಿತ್ತು. ಲೈಕ್ ಈ ಥರ ಇತ್ತು ವೆದರು. ಟ್ರೆಕ್ಕಿಂಗ್ ಮಾಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ಬಸ್ ಇಳಿತಾ ಇದ್ದಂಗೆನೇ ಕುದುರೆಯವರು ಮತ್ತು ಪಿಟ್ಟು ಅವರು ಎಲ್ಲ ಬಂದರು. ಪಿಟ್ಟು ಅಂತ ಹೇಳಿದ್ರೆ ಬುಟ್ಟಿನಲ್ಲಿ ಏನು ಎತ್ಕೊಂಡು ಹೋಗ್ತೀವಿ ಅವರಿಗೆ ಪಿಟ್ಟು ಅಂತ ಹೇಳ್ತೀವಿ, ಕುದುರೆ ಅವರಿಗೆ ಕಚ್ಚರ್ ಅಂತ ಹೇಳ್ತೀವಿ. ಸೊ ಅವರೆಲ್ಲರೂ ಬಂದು ಬನ್ನಿ ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಅದರಲ್ಲಿ ಹೋಗೋರು ಇಲ್ಲೇ ಬಾರ್ಗೇನ್ ಮಾಡಿಕೊಂಡು ಮಾತಾಡ್ಕೊಂಡು ಹೋಗ್ಬೋದು. ಒನ್ ವೇ ಬೇಕಾದರೂ ಹೋಗ್ಬೋದು, ಟೂ ವೇಗೂ ಮಾತಾಡ್ಕೊಂಡು ಬರ್ಬೋದು. ಅವರಲ್ಲೇ ಟೂ ವೇಗೆ ಮಾತಾಡಿದ್ರೆ ಅವರಲ್ಲೇ ವೆಯ್ಟ್ ಮಾಡ್ತಾರೆ, ವೆಯ್ಟ್ ಮಾಡಿ ವಾಪಸ್ ಕರ್ಕೊಂಬರ್ತಾರೆ. ಸೊ ಲಡ್ಡುಗೆ ನಾವು ಪಿಟ್ಟು ಅರೇಂಜ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾತಾಡಿದ್ವಿ. ಇವನಿಗೆ ಹೋಗಿ ಬರಲಿಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಟೂ ತೌಸಂಡ್ವರೆಗೂ ಚಾರ್ಜ್ ಮಾಡ್ತಾಯಿದ್ರು. ಸೊ ನಾವು ಬಾರ್ಗೇನ್ ಮಾಡಿ ತೌಸಂಡ್ ರುಪೀಸ್ಗೆ ಅಪ್ ಆ್ಯಂಡ್ ಡೌನ್ ಮಾಡ್ಕೊಂಡ್ವಿ. ನಂದೊಂದು ಬ್ಯಾಗು ಮತ್ತು ಲಡ್ಡುನ ಈ ಹುಡುಗ ಎತ್ಕೊಂಡು ಹೋಗ್ತಾ ಇದ್ದಾನೆ. ಇದು ಆ್ಯಕ್ಚುಲಿ ಬಂದು ಡೋಲಿ, ನಾಲ್ಕು ಜನ ಒಬ್ರನ್ನ ಎತ್ಕೊಂಡು ಹೋಗ್ತಾರೆ. ಈ ಡೋಲಿಗೆ up and down seven to eight ತೌಸಂಡ್ವರೆಗೂ charge ಮಾಡ್ತಾರೆ. ಆ್ಯಂಡ್ ಇದು ಕಚ್ಚರ್, ಇದು ಇದು ಕುದುರೆನೂ ಅಲ್ಲ ಕತ್ತೆನೂ ಅಲ್ಲ, ಪೋನಿ ಅಂತ ಏನು ಹೇಳ್ತೀವಿ ಅದು. ಇದಕ್ಕೆ ಬಂದು ಟೂ ತೌಸಂಡ್ವರೆಗೂ ಚಾರ್ಜ್ ಮಾಡ್ತಾರೆ ಅಪ್ ಆ್ಯಂಡ್ ಡೌನು. ಸ್ಟಾರ್ಟಿಂಗಲ್ಲಿ ಅವ್ರು ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ, ತುಂಬ ಬಾರ್ಗೇನ್ ಮಾಡಬೇಕು. ಮತ್ತು ಅಲ್ಲಿ ತುಂಬ ಜನ ಇರೋದ್ರಿಂದ ನೀವು ಒಬ್ಬರಿಲ್ಲ ಅಂದರೆ ಇಬ್ಬರು ಇನ್ನೊಬ್ರನ್ನ ಚೂಸ್ ಮಾಡ್ಕೋಬೋದು. ಈ ಜಾಗ ನೋಡಿ, ನಾವು ಹೋಗುವಾಗ ಇಷ್ಟಿದ್ದಿದ್ದು, ಬರುವಾಗ ಬರೀ ಒಂದಡಿ ಅಷ್ಟಷ್ಟೇ ಜಾಗ ಇತ್ತು ನಾವು ವಾಪಸ್ ಬರಬೇಕಾದ್ರೆ. ನೋಡಿ, ಇದೇ ಜಾಗನೇ ಬರುವಾಗ ಆ್ಯಕ್ಚುಲಿ ಒಂದು ಹೆಜ್ಜೆ ಇಡ್ಲಿಕ್ಕೂ ಭಯ ಆಗ್ತಾಯಿತ್ತು, ಎಲ್ಲಿ ಭೂಮಿ ಜರುಗ್ಬಿಡುತ್ತೋ ಅಂತ ಹೇಳ್ಬಿಟ್ಟು ಆ ಥರ ಇತ್ತು. ಹೋಗುವಾಗ ಆ್ಯಕ್ಚುಲಿ ಜಾಗ ಇತ್ತು, ನೀಟಾಗೇ ಹೋದ್ವಿ. ಜಾಗ ತುಂಬ ಚಿಕ್ಕದಾಗಿತ್ತು ಓಡಾಡಲಿಕ್ಕೆ, ಮತ್ತು ಅದರಲ್ಲೇ ಈ ಕುದುರೆಯವರೆಲ್ಲ ಬಂದು ತಳ್ಕೊಂಡು ತಳ್ಕೊಂಡು ಹೋಗ್ತಾಯಿದ್ರು. ಸೊ ಅದು ಸ್ವಲ್ಪ ಕೇರ್ಫುಲ್ಲಾಗಿ ಓಡಾಡಬೇಕು, ಯಾಕಂದರೆ ಒಂದು ಸೈಡ್ ಹೋಗಲಿಕ್ಕೆ ಏನದು ಬೆಟ್ಟದ ಕಲ್ಲೆಲ್ಲ ತಲೆಗೆ ಹೊಡಿತಾ ಇರುತ್ತೆ, ಇನ್ನೊಂದು ಸೈಡು ಆ ರೇಲಿಂಗ್ಸ್ ಏನಿರುತ್ತೆ ಅದ್ರ ಮೇಲೆ ವೆಯ್ಟನ್ನು ನಾವು ಬಿಡಲಿಕ್ಕಾಗೋದಿಲ್ಲ. ಸೊ ಅದು ಬಿಡಬೇಡಿ ಅಂತೇಳಿ ಅಲ್ಲೇ ಇನ್ಸ್ಟ್ರಕ್ಷನ್ಸ್ ಕೂಡ ಹಾಕಿದ್ದಾರೆ, ಅದು ಸ್ವಲ್ಪ ಡೆಲಿಕೇಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲೇ ಮಧ್ಯ ಮಧ್ಯದಲ್ಲಿ ಈ ಥರ ಶಾಪ್ಸ್ ಇದೆ. ಲಡ್ಡುನೇನು ಎತ್ಕೊಂಡಿರೋ ಹುಡುಗ ಬಂದು ಅವ್ನು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಕಡೆ ಸ್ಟಾಪ್ ಮಾಡಿದ್ದ. ಅಲ್ಲಿ ನಿಮಗೆ ಜಾಸ್ತಿ ಅಂದರೆ ಐಟಮ್ಸ್ ಸಿಗೋದು ಬರೀ ನಾಲ್ಕೇನೇನೆ, ಆಲೂ ಪರಾಟ, ಮ್ಯಾಗಿ, ಚೌಮೀನ್ ಮತ್ತು ಮೋಮೋಸು. ಅದು ಬಿಟ್ಟರೆ ರಾಜ್ಮಾ ಚಾವಲ್ ಅಂತೇಳಿ ಒಂದು ಸಿಗ್ತಾಯಿತ್ತು. ಸೊ ಲಡ್ಡು ಅದು ಯಾವುದೋ ಬೇರೆ ಅಪ್ಪನ ಜೊತೆ ಮಾತಾಡ್ಕೊಂಡು ಆಟ ಆಡ್ತಾ ಇದ್ದ. ಅಲ್ಲಿ ಆ ಹುಡ್ಗಂದು ಊಟ ಆದಮೇಲೆ ನಾವು ಮತ್ತೆ ಟ್ರಕ್ಕಿಂಗ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸ್ವಲ್ಪ ದೂರ ಹೋದ್ಮೇಲೆ ನಮಗೂ ಸ್ವಲ್ಪ ಹೊಟ್ಟೆ ಹಸಿವಾಗ್ತಿತ್ತು. ಅಲ್ಲೇ ಜೋಳನ ಸುಟ್ಟಿ ಮಾರ್ತಾಯಿದ್ರು. ಸೊ ಅದನ್ನು ತೊಗೊಂಡು ನಾವು ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ತಿನ್ಕೊಂಡು ಹೊರಟ್ವಿ.
ಚೆನ್ನಾಗಿತ್ತು ಸ್ಪೈಸಿಯಾಗಿ ಅಲ್ಲಿನ ಕ್ಲೈಮೇಟಿಗೆ. ಅದಕ್ಕೂ ಉಪ್ಪು ಹುಳಿ ಖಾರ ಎಲ್ಲ ಟ್ಯಾಂಜಿ ಟ್ಯಾಂಜಿ ಥರ ಚೆನ್ನಾಗಿತ್ತು ಆ್ಯಕ್ಚುಲಿ. ಸೊ ಅಲ್ಲಿ ಹೊರಡುವಾಗ ಟ್ರೆಕ್ಕಿಂಗಲ್ಲಿ ಕಂಪಲ್ಸರಿ ನೀವು ವಾಕ್ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಕೋಲ್ ಏನು ಕೆಳಗಡೆ ಸಿಗುತ್ತೆ ಅದನ್ನು ತೊಗೋಬೇಕು. ತರ್ಟಿ ರುಪೀಸ್ ಕೊಟ್ಟರೆ ಒಂದು ಸ್ಟ್ರಾಂಗ್ ಆಗಿರೋವಂಥ ಬಿದಿರು ಕೋಲ್ ಕೊಡ್ತಾರೆ. ಮತ್ತು ನೀವು ಅದನ್ನು ವಾಪಸ್ ರಿಟರ್ನ್ ಮಾಡಿದ್ರೆ ಫಿಫ್ಟೀನ್ ಅಥವಾ ಟ್ವೆಂಟಿ ರುಪೀಸ್ನ ಮುರ್ಕೊಂಡು ಟೆನ್ ರುಪೀಸ್ ನಿಮಗೆ ವಾಪಸ್ ಕೊಡ್ತಾರೆ. ಮುಂದೆ ಹೋಗ್ತಾ ಹೋಗ್ತಾ ಅಂತೂ ಸಿಕ್ಕಾಪಟ್ಟೆನೇ ಕಷ್ಟ ಆಯಿತು. ಸ್ವಲ್ಪ ದೂರ ಅಷ್ಟೇ ಸ್ಟ್ರೈಟ್ ರೋಡ್ ಇತ್ತು, ಅದಾದಮೇಲೆ ಫುಲ್ಲು ಸ್ಟೀಪ್ ಇತ್ತು. ಮೇಲೆ ಹತ್ತೋದಿತ್ತಲ್ಲ, ರೋಡಂತೂ ಚೆನ್ನಾಗಿದೆ, ಏನು ಕಲ್ಲಿಂದು ರೋಡ್ ಮಾಡಿದ್ದಾರೆ ಆ್ಯಕ್ಚುಲಿ ಹತ್ತಲಿಕ್ಕೆಲ್ಲ. ಬಟ್ ಏನಂದರೆ ಅದು ಕುದುರೆಗಳದು ಲದ್ದಿ ಮತ್ತು ಅದ್ರದ್ದು ಮಾಡಿದ ಸುಸು ಎಲ್ಲ ಅಲ್ಲೇ ಇದಾಗಿ ಒಂಥರ ಗಲೀಜಾಗಿ ಸಿಕ್ಕಾಪಟ್ಟೆ ಸ್ಟಿಂಕಿ ಸ್ಮೆಲ್ ಇತ್ತು. ಸೊ ಅಲ್ಲಿ ನೋಡಿ ನೋಡ್ಬೋದು ಹೇಗೆ ಕೆಳಗಡೆಯಿಂದ ಹತ್ಕೊಂಡು ಹತ್ಕೊಂಡು ಮೆಟ್ಲು ಥರ ಬರ್ತಾ ಇರೋದು ಅಂತ. ಸೊ ಎಷ್ಟು ಮೇಲೆ ಹತ್ತಬೇಕು ಅಂತ ಹೇಳಿದ್ರೆ ಫುಲ್ ಕಂಪ್ಲೀಟ್ ಕೆಳಗಡೆ ನೋಡಿದಾಗ ಏನು ಹಿಮಾಲಯ ಕಾಣ್ತಾ ಇತ್ತಲ್ಲ ಅಲ್ಲಿವರೆಗೂ ಫುಲ್ ಹತ್ತಬೇಕು. ನಿಜ ಸಾಕಾಯಿತು. ಅವರು ಆರು ಕಿಲೋಮೀಟ್ರು ಅಂತ ಹಾಕಿದ್ದಾರೆ, ಬಟ್ ಆರು ಕಿಲೋಮೀಟ್ರು ನಿಜ ಇರಲಿಲ್ಲ. ಮಧ್ಯ ಮಧ್ಯದಲ್ಲಿ ಅವ್ನು ಲಡ್ಡುಗೂ ಏನೇನೋ ಕುಡಿಸ್ಕೊಂಡು ಎಲ್ಲ ಹೋದ್ವಿ. ಬಟ್ ಈ ಹುಡುಗ ನಮಗೆ ತುಂಬಾ ಹೆಲ್ಪ್ ಮಾಡ್ದೆ ಆ್ಯಕ್ಚುಲಿ. ಅವನು ನಮ್ಮ ಸ್ಪೀಡಿಗೆ ಮುಂದೆ ಮುಂದೆ ಹೋಗ್ತಾಯಿದ್ರೆ ನಾವೂ ಭಯ್ಯಾ ರುಕೋ ಭಯ್ಯಾ ರುಕೋ ಅಂದ್ಕೊಂಡು ಅಂದ್ಕೊಂಡು ಓಡೋಗೋದೇ ಆಗ್ತಾಯಿತ್ತು. ನಾನು three four kilometres three three and half kilometres walk ಮಾಡಿದೆ. ಅದಾದಮೇಲೆ ನಿಜ ಆಗಲಿಲ್ಲ, ಫುಲ್ ಎಕ್ಸಾಸ್ಟ್ ಫೀಲ್ ಅನಿಸ್ಬಿಡ್ತು. ಅದಾದಮೇಲೆ ನಾನು ಕೂಡ ಒಂದು ಪಿಟ್ಟೋನ ತೊಗೊಂಡೆ. So just two two and half kilometres ಇದ್ದಿದ್ದರಿಂದ ಅಲ್ಲಿಂದ ಬರೀ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದೆ ನಾನು. ಸೊ ಕುದುರೆನಲ್ಲಿ ಹೋಗೋರು ಕುದುರೆನಲ್ಲಾದರೂ ಅಲ್ಲಿಂದ ಮಧ್ಯ ಮಧ್ಯದಲ್ಲೂ ಸಿಗತ್ತೆ ಆ್ಯಕ್ಚುಲಿ. ಸೊ ಅದನ್ನು ನೀವು ಹೈಯರ್ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಮುಂದೆ ಹೋಗಿರೋರು ವಾಪಸ್ ಬರ್ತಾರಲ್ವ, ಅಲ್ಲಿ ಸಿಗತ್ತೆ ನಿಮಗೆ. ಈ ಪಿಟ್ಟೋದವರಂತೂ ನನ್ನನ್ನು ಎತ್ಕೊಂಡು ಹೋಗ್ತಾಯಿದ್ರು. Hundred K G hundred plus ಇದ್ರೂ ಎತ್ಕೊಂಡು ಹೋಗ್ತಾರೆ. ಒಂದು ಚೂರೂ ಸುಸ್ತು ಅಂತ ಒಂದು ಸೆಕೆಂಡ್ ಕೂಡ ನಿಲ್ಲಿಲ್ಲ, ಕಂಟಿನ್ಯೂಯಸ್ ಆಗಿ ವಾಕ್ ಮಾಡ್ತಾರೆ. ಅದು ಏನು ತಿಂದು ಅಷ್ಟು ಸ್ಟ್ರಾಂಗ್ ಆಗಿರ್ತಾರೇನೋ ಗೊತ್ತಿಲ್ಲ. ಅಲ್ಲಿಂದ ನಾವು ರೀಚ್ ಆದ್ವಿ ಮೇಲೆ. ಪಿಟ್ಟೋ ಸ್ಟಾಪ್ ಮಾಡಿದ ಜಾಗಕ್ಕೂ ಟೆಂಪಲ್ಗೂ ಹತ್ತತ್ರ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇತ್ತು. ಇದೇ ನೋಡಿ ಸೂರ್ಯಕುಂಡ ಅಂತ ಹೇಳ್ಬಿಟ್ಟು. ಆಚೆ ಎಷ್ಟು ಚಳಿ ಇತ್ತೋ ಇಲ್ಲಿ ಅಷ್ಟೇ ಬಿಸಿನೀರಿತ್ತು. ಇಡೀ ಒಂದು ಪಾಂಡ್ ಏನಿದೆ ಫುಲ್ಲು ಬಿಸಿನೀರಿನ ಕೊಳ ಅದು. ಸೊ ಅಲ್ಲಿ ಕಾಲಿಟ್ಟಾಗಂತೂ ಕಂಪ್ಲೀಟ್ಲಿ ರಿಲ್ಯಾಕ್ಸ್ ಅನ್ನಿಸ್ತು. ಲಡ್ಡುಗೂ ಅಲ್ಲಿ ಮೂರು ಸತಿ ಮುಳುಗಿಸ್ಬಿಟ್ಟು ಎತ್ಕೊಂಡು ಬಂದ್ವಿ. ಹಸ್ಬೆಂಡು ಅಲ್ಲೇನೇ ಸ್ವಲ್ಪ ಹೊತ್ತು ಇರ್ತೀನಿ, ಯಾಕಂದರೆ ಇಲ್ಲೇನು ನಡ್ಕೊಂಡು ಹೋಗಿದ್ದು ಟಯರ್ಡ್ನೆಸ್ ಇರುತ್ತೆ, ಅಲ್ಲಿ ಮೂರು ಮುಳುಗು ಅಷ್ಟೊತ್ತಿಗೇನೆ ಆ ಟಯರ್ಡ್ನೆಸ್ ಫುಲ್ಲು ಹೋಗ್ಬಿಡುತ್ತೆ. ಯಾಕಂದರೆ ಅದೊಂಥರ ಬಿಸಿನೀರಿಂದ ಕಾಲಲ್ಲಿಟ್ಟಾಗ ಎಷ್ಟು ರಿಲ್ಯಾಕ್ಸ್ ಅನಿಸುತ್ತೆ ಆ ಥರ ಇತ್ತು. ತುಂಬಾ ಚೆನ್ನಾಗಿತ್ತು. ದೇವ್ರ ದರ್ಶನ ಮಾಡಿದ್ಮೇಲೆ ನೋಡಿ ಇದೇ ಸೂರ್ಯಕುಂಡು. ಈ ಇದರಲ್ಲಿ ಒಂದು ಅಕ್ಕಿನ ಒಂದು ಬಟ್ಟೆನಲ್ಲಿ ಕಟ್ಟಿ ಹಾಕಿದ್ರೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅದು ಅಕ್ಕಿ ಬೆಂದಿರುತ್ತೆ, ಆ ಮಟ್ಟಕ್ಕೆ ನೀರು ಕುದೀತಾ ಇರುತ್ತೆ. ಸೊ ಆ ಅಕ್ಕಿನೇ ನಮಗೆ ಪ್ರಸಾದದ ರೂಪಲ್ಲಿ ಕೊಡ್ತಾರೆ. ಸೊ ಇದು ಮೇನ್ ಟೆಂಪಲ್ದು ಏನು ವ್ಯೂ ಇದೆ ಅದು ಇದು.
ಟೆಂಪಲ್ ಮಾತ್ರ ತುಂಬ ಚೆನ್ನಾಗಿತ್ತು. ಆಚೆ ವ್ಯೂ ಎಲ್ಲ ಎಷ್ಟು ಸ್ನಾನ ಮಾಡಿಕೊಂಡು ಮಾಡುವಾಗ ಫುಲ್ ಬಿಸಿನೀರಿತ್ತು. ಅದರಿಂದ ಆಚೆ ಬರ್ತಿದ್ದಂಗೆನೇ ಲಿಟ್ರಲಿ ಫ್ರೀಸಿಂಗ್ ಆಗೋಷ್ಟು ತಣ್ಣಗಿತ್ತು, ಅಷ್ಟು ನೀರು ಚಳಿ ಇತ್ತು ಅಲ್ಲಂತೂ. ಆ ಸೂರ್ಯಕುಂಡ ಎಷ್ಟು ಬಿಸಿನೀರಿತ್ತು, ಈ ಯಮುನಾ ನದಿ ಅಷ್ಟೇ ತಣ್ಣಗಿತ್ತು. ಪಾಪ ಲಡ್ಡುನ ಡ್ರಾ ಎತ್ಕೊಂಡು ಬಂದಿದ್ದು ಬಿಟ್ಟು ಹುಡುಗ ನಮ್ಮ ಜೊತೆಲೇ ಬಂದು, ಲಡ್ಡು ಆ್ಯಕ್ಚುಲಿ ಸ್ನಾನ ಆಗಿದ ತಕ್ಷಣ ಇಮಿಡಿಯೇಟ್ ಮಲ್ಕೊಂಡ್ಬಿಟ್ಟ. ನೀವು ದರ್ಶನ ಮಾಡ್ಕೊಂಡು ಬನ್ನಿ, ನಾವು ನೋಡ್ತೀನಿ ಅಂತ ಹೇಳಿಬಿಟ್ಟು ಇವ್ನು ನಮ್ಮ ಜೊತೆಲೇನೆ ಇದ್ದ. ತುಂಬಾ ಹೆಲ್ಪ್ ಆಯಿತು ಆ್ಯಕ್ಚುಲಿ. ಬ್ಯಾಗೇಜ್ ಎಲ್ಲ, ವಾಟರ್ ಬಾಟಲ್ಸ್ ಎಲ್ಲ ಅವನೇ ಕ್ಯಾರಿ ಮಾಡಿಕೊಂಡು ತುಂಬ ಹೆಲ್ಪ್ ಮಾಡ್ದ. ಆ್ಯಕ್ಚುಲಿ ನೇಪಾಳಿ ಹುಡುಗ, ಅವನಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲಿಲ್ಲ. ಅಲ್ಲಿಂದ ನಾವು ಹೊರಟ್ವಿ. ಅದು ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಆನ್ the ವೇನಲ್ಲಿ ನಿಮಗೆ ಈ ಥರದ್ದು ದೇವ್ರಿಗೆ ಪೂಜೆ ಐಟಮ್ಸ್ಗಳು, ಚಿಕ್ಕ ಪುಟ್ಟ ಹೋಟೆಲ್ಸ್ಗಳು, ಮತ್ತು ಅಲ್ಲಿ ನೀರು, ಯಮುನೋತ್ರಿಯಿಂದ ನೀರು ತೊಗೊಳ್ಲಿಕ್ಕೆ ಚಿಕ್ಕ ಚಿಕ್ಕ ಕ್ಯಾನ್ಸ್ ಎಲ್ಲ ಸಿಗತ್ತೆ. ನೀವು ಅಲ್ಲಿಂದ ನೀರು ತೊಗೋಬೋದು. ನಾವು ಅಲ್ಲಿಂದ ಮತ್ತೆ ಟ್ರಕ್ಕಿಂಗ್ನ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವಾಗ ನಾವು ಪಿಟ್ಟೋ ಆಗಲಿ ಏನೂ ತೊಗೊಳ್ಲಿಲ್ಲ, ಲಡ್ಡುಗೆ ಮಾತ್ರ ಪಿಟ್ಟೋ ಏನಿತ್ತು ಅದಿತ್ತು. ಸೊ ಡೌನ್ ಇರೋದ್ರಿಂದ ನಾವು ಈಸಿಲಿ ಇಳ್ಕೊಂಬಿಡ್ಬೋದು ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಕೂಡ ಸುಮಾರು ಟೈಮೇ ಹಿಡೀತು ಆ್ಯಕ್ಚುಲಿ. ಫಾಸ್ಟಾಗೂ ಇಳಿಲಿಕ್ಕಾಗಲ್ಲ, ತುಂಬಾ ಏನು ಹೇಳೋದು, ಡೌನ್ ಇದ್ದಿದ್ದರಿಂದ ಮುಗ್ಗುರ್ಸ್ ಬೀಳೋ ಚಾನ್ಸಸ್ ಜಾಸ್ತಿ ಇರತ್ತೆ. ಸೊ ಹಾಗಾಗಿ ನಿಧಾನಕ್ಕೇನೆ ಇಳ್ಕೊಂಡು ಬಂದ್ವಿ ನಾವು. ಇಲ್ಲೂ ಕೂಡ ಲ್ಯಾಂಡ್ ಸ್ಲೈಡೆಲ್ಲ ತುಂಬಾ ಆಗಿತ್ತು. ನೀವು ನೋಡ್ಬೋದು ಪಕ್ಕದಲ್ಲೆಲ್ಲ ಹೇಗಿದಾಗಿದೆ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿಂದ ಇಳ್ಕೊಂಡು ಹೋಗೋಷ್ಟೊತ್ತಿಗೆ ಸಂಜೆ ಕೆಳಗಡೆ ಇಳಿಯೋಷ್ಟೊತ್ತಿಗೆ ಏಳು ಗಂಟೆ, ಆರೂವರೆ ಏಳು ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಅದಾದಮೇಲೆ ನಾನು ಯಾವುದೇ ಥರ ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಬಸ್ಸಲ್ಲಿ ನಾವು ಮತ್ತೆ ಟೂ ಅವರ್ಸ್ ಜರ್ನಿ ಮಾಡಿಕೊಂಡು ಬಾರ್ಕೋಟಿಗೆ ಹೋಗಿ ಅಲ್ಲಿ ನೈಟ್ ಸ್ಟೇ ಮಾಡಿದ್ವಿ. ತುಂಬಾ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಆ್ಯಂಡ್ ಆ ಹುಡುಗನಿಗೆ ನಾವು ಒಂದು ಸ್ವಲ್ಪ ಎಕ್ಸ್ಟ್ರಾನು ಪೇ ಮಾಡಿದ್ವಿ, ಯಾಕಂದರೆ ಅವನದು ಜಾಗ ಬಿಟ್ಟು ಕೂಡ ನಮ್ಮ ಜೊತೆಗೆ ಅಲ್ಲಿಂದ ನಾವು ಏನು ಬಸ್ ಪಾರ್ಕಿಂಗ್ ಮಾಡಿದ್ವಿ ಅಲ್ಲಿವರೆಗೂ ಪಾಪ ಆ ಹುಡುಗ ನಮ್ಮನ್ನು ಎತ್ಕೊ ಲಡ್ಡುನ ಎತ್ಕೊಂಡು ನಮ್ಮ ಲಗೇಜೆಲ್ಲ ಎತ್ಕೊಂಡು ಬಂದ. ಯಾಕಂದರೆ ಕತ್ತಲೆ ಆಗ್ಬಿಟ್ಟಿತ್ತಲ್ವ, ಸೊ ಹುಷಾರಾಗಿ ಬನ್ನಿ ಅಂತ ಎಲ್ಲ ಕೇಳ್ಕೊಂಡು ಬಂದ. ತುಂಬಾ ಒಳ್ಳೆ ಹುಡುಗ. ಆ್ಯಂಡ್ ಲಡ್ಡುನೂ ಕೂಡ ಅವನಿಗೆಲ್ಲೂ ಬೋರ್ ಆಗ್ದಲೇ ಇರೋ ಥರ ನೀಟಾಗಿ ಕುಣಿಸ್ಕೊಂಡು ಎಂಜಾಯ್ ಮಾಡಿಸ್ಕೊಂಡು ಕರ್ಕೊಂಡು ಬಂದ. ಅದೊಂದು ನನಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು. ಲ್ಯಾಂಡ್ ಸ್ಲೈಡ್ ಆಗಿರೋದು ನೋಡ್ರಿ, ಮೇಲಿಂದ ಹೇಗೆ ಬಿದ್ದಿದೆ ಆ ಮಣ್ಣು ಅಂತ ಹೇಳಿದ್ರೆ ನಿಜವಾಗ್ಲೂ ಭಯಾನಕವಾಗಿದೆ. Thanks for watching. Keep supporting my videos. ಇನ್ನೂ ಡೀಟೇಲ್ಸ್ನ chardham ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.